Kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮ ಪಂಚಾಯಿತಿ ಮುಂದೆ ಗ್ರಾಮಸ್ಥರಿಂದ ನೀರಿಗಾಗಿ ಪ್ರತಿಭಟನೆ ಮಾಡಲಾಯಿತು. ಕೈಯಲ್ಲಿ ಖಾಲಿ ಕೊಡ ಹಿಡಿದು ಊರಿನ ಪ್ರಮುಖ ಬೀದಿಗಳಲ್ಲಿ ಗ್ರಾಮ ಪಂಚಾಯಿತಿಗೆ ಬಹಿಷ್ಕಾರ ಹಾಕುತ್ತಾ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಬಿರೇದರ್, ಶರಣಗೌಡ ಸಲ್ಗರ್, ಶಿವಾನಂದ್ ಮುಧೋಳ್, ವಿಜಯಕುಮಾರ್ ಧರಣೆ, ಗುರು ನಿಪ್ಪಾಣಿ, ನಿಂಗಣ್ಣ ಮಣ್ಣೂರ್, ಬಸವರಾಜ್ ಸಲ್ಗರ್, ಬಾಗೇಶ್ ಸರ್ನಾಳ್ ಇನ್ನು ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯತಿಯನ್ನು ಲೂಟಿ ಮಾಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಂತಂದ್ರ ಚಾರ್ಜ್ ತಗೋಬೇಕು, ಇಲ್ಲಪ್ಪ ಅಂತಂದ್ರ ಇವಾಗ ಹೇಳ್ಬೇಕು ನೋಡ್ರಿ ನಮಗ ಆ ಊರ್ ಮನೆಗಿಲ್ಲ ಅಂತ. ನಾವ್ ಯಾಕಂದ್ರ ನಾವ್ ಇಲ್ಲಿವರೆಗೂ ಯಾಕೆ ಸಹನೆ ಅಂತೀವಿ. ಈಗ ಬಂದ ನಿಮ್ಗೆ ಏನ್ ಮಾತಾಡಕ್ ಅಧಿಕಾರ ಇತ್ತು?
ಬರಲ್ರಿ ನಮ್ಮ ತಿಂಗ್ಳಿಗೆ ಆರು ತಿಂಗಳ ಎಂಟು ತಿಂಗಳ ಹಿಂಗೆ ಹೋಗ್ತದ್ರಿ ಪಗಾರ. ನಾವು ಇಲ್ಲೇ ಕೆಲಸ ಮಾಡ್ತೀವಿ ರೀ, ನಾವು ಊರು ನಾಲಿ ತೆಗಿತೀವಿ. ಪಗಾರ ಇಲ್ದಕ್ಕೆ ನಾವು ಹ್ಯಾಂಗೆ ಬದುಕ್ಬೇಕು?
ಇವಾಗ ಎಷ್ಟು ತಿಂಗಳಿಂದ ಪಗಾರ ಇಲ್ಲ?
ಈಗ ಎಂಟು ತಿಂಗಳು ನಡ್ದದ್ರಿ ಪಗಾರ. ಒಂಬತ್ತು ತಿಂಗಳು ಆಗೈತೆ ರೀ ಮೊನ್ನೆ ಹಾಕ್ಯಾರ ರೀ. ಈಗ ಮತ್ತೆ ಹಾಕಿ ಎರಡು ಮೂರು ತಿಂಗಳಾಯ್ತು ರೀ.
ಮೂಲ ಸೌಕರ್ಯ ಬಗ್ಗೆ ಈಗ ಈ ನಾ ಹೇಳ್ದಿನಲ್ರಿ ಇಲ್ಲಿವರೆಗೆ ಮೂಲ ಸೌಕರ್ಯ ಬಗ್ಗೆ ಏನ್ ಬಂದಿರತಕ್ಕಂತ ಹಣ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಹೇಳ್ತಾರೆ, ಅಧ್ಯಕ್ಷರನ್ನ ಹೇಳ್ತಾರೆ, ದುಡ್ಡೇ ಇಲ್ಲ ಅಂತ ಹೇಳ್ತಾರ. ಬರ್ತದ ಹೆಂಗ್ ಖಾಲಿ ಆಗ್ತದ ಗೊತ್ತಾಗ್ತಾ ಇಲ್ಲ ಸಾರ್ವಜನಿಕರಿಗೆ. ಅದಕ್ಕೆ ಅದು ಏನದ ಅನ್ನೋದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ತನಿಖೆ ಆಗ್ಬೇಕು. ಆ ತಪ್ಪಿತಸ್ಥರು ಏನದಾರ, ಆ ದುಡ್ಡು ಎದಕ್ಕೆ ದುರ್ಬಳಕೆ ಮಾಡಿದಾರ, ಆ ತಪ್ಪಿತಸ್ಥ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ನಮ್ದು ಬೇಡಿಕೆ ಅದ.
ಎಲ್ರಿ ನಿರಂತರವಾಗಿ ಹದಿನೈದು ದಿನಗಳ ನಂತರ ಇವತ್ತು ನಾವು ಹೋರಾಟ ಮಾಡಿ, ಇವತ್ತ ನಾಳೆ ಬರ್ತಾರ, ನಾಳೆ ಇವತ್ತಿನ ಸ್ಪಂದನೆ ಮಾಡ್ತಾರ ಅಧಿಕಾರಿಗಳು ಅಂತ ಇಲ್ಲಿ ತನಕ ಸಾರ್ವಜನಿಕರನ್ನು ಮೇಲಾಧಿಕಾರಿಗಳನ್ನು ಫೋನ್ ಮಾಡ್ತಾ ಇದ್ದಾರೆ. ಪಿ ಡಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಮೇಲಾಧಿಕಾರಿ ತಾಲೂಕ್ ಪಂಚಾಯತ್ ಅಧಿಕಾರಿಗಳನ್ನಾಗಿರ್ಬೋದು, ಇಲ್ಲಿವರೆಗೆ ಯಾವುದೋ ಒಂದು ಪ್ರತಿಕ್ರಿಯೆ ನೀಡಲಾರ ಬಟ್ಟಿಗೆ ಇವತ್ತು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಏಕಾಏಕಿ ಇಲ್ಲಿ ನೀರಿಗಾಗಿ ಪರದಾಡ್ತಾ ಇರೋ ಜನ ಇವತ್ತಿನ ಜನ. ಇವಾಗ ಹೆಂಗಂದ್ರ ನೀರಿಗಾಗಿ ಜೀವನ ನೀರಿಗೆ ಇರ್ಲಿ ಅಂದ್ರೆ ಮನುಷ್ಯ ಬದುಕ್ತಾನೆ ಹೆಂಗ? ಆ ನಿಟ್ಟಿನಲ್ಲಿ ತಾವೆಲ್ಲ ಸ- ಸಾರ್ವಜನಿಕರು ಎಲ್ಲ ಹೊಲ ಮನೆ ಬಿಟ್ಟು ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಂದು ಒಂದು ಬರೀ ಒಂದು ಸಂದೇಶ ಮೂಲಕ ಒಂದ್ ವೇಳೆ ನಾವು ನಾಳೆ ನಾಡ್ದ ನಾವು ಏನೋ ಒಂದು ಕರೆ ಕೊಟ್ರ ಮೇಲಾಧಿಕಾರಲ್ಲ ಆ ರಪ್ಪ ಬರ್ತಾನೆ ಇಲ್ಲಿ.
ಹೊಟ್ಟಿ ನಡಿಬೇಕಾದ್ರೆ ಇವತ್ತ ಗ್ರಾಮ ಪಂಚಾಯತಿಯ ಒಂದು ಒಂದು ಪಗಾರ ಮ್ಯಾಗೆ ನಮ್ಮ ಅವಲಂಬಿತರಾಗಿವಿ. ಆರು ತಿಂಗಳಿಂದ ಇವತ್ತು ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಇವತ್ತ ನಮ್ಮ ಪಗಾರ ಕೊಡ್ಲಾರ ಬಟ್ಟಿಗೆ ಇವತ್ತು ರೊಚ್ಚಿಗೆದ್ದು ಇವತ್ತು ನಮ್ಮ ನೌಕರಿ ತೆಗೆದ್ರ ಚಿಂತೆ ಇಲ್ಲ ತಿಳ್ಕೊಂಡು ಇವತ್ತ ನಾವು ನೀರ್ ಬಿಡಲ್ಲ ಅಂತೇಳಿ ಸುಮಾರು ಹದಿನೈದು ದಿನಗಳಿಂದ ಸೊನ್ನ ಗ್ರಾಮದ ಮೂರು ವಾರ್ಡ್ಗಳಿಗೆ ಕುಡಿಯುವ ನೀರನ್ನು ಸ್ಥಗಿತಗೊಂಡಿದ್ದಾರೆ.
ಇವತ್ತು ಏಕಾಏಕಿಯಾಗಿ ಜನ ಇವತ್ತ ರೊಚ್ಚಿಗೆದ್ದು ಖಾಲಿ ಕೂಡ ಇವತ್ತ ತಗೊಂಡು ಇವತ್ತು ಗ್ರಾಮ ಪಂಚಾಯಿತಿ ಮುಂದೆ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಸುಮಾರು ಒಂದು ಮೂರು ಗಂಟೆಗಳ ಕಾಲ ಇವತ್ತು ಗ್ರಾಮ ಪಂಚಾಯಿತಿ ಮುಂದೆ ಇವತ್ತು ಕೂತರು ಕೂಡ ಇವತ್ತು ಯಾವುದೇ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಗಲಿ, ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲಿ, ಇವತ್ತು ನಮ್ಮ ತಾಲೂಕ್ ಪಂಚಾಯಿತಿಯ ಇವತ್ತು ಅಭಿವೃದ್ಧಿ ಅಧಿಕಾರಿಗಳು ಅವ್ರ ಜೊತೆ ಇವತ್ತ ನಾವೆಲ್ಲ ಜನ ಇವತ್ತ ಫೋನಿನ ಮೂಲಕ ಸಂಪರ್ಕ ಮಾಡಿದ್ರು ಕೂಡ ಇವತ್ತ ಇವ ಇವತ್ತು ನಮ್ಮ ಗೋಳು ಇವತ್ತು ಯಾರು ಕೇಳ್ತಾ ಇಲ್ಲ. ಇವತ್ತ ಗ್ರಾಮ ಪಂಚಾಯತಿ ಪಿ ಡಿ ಒ ಸರ್ ಎರಡು ತಿಂಗಳ ಚಾರ್ಜ್ ತಗೊಂಡು ಇವತ್ತು ಒಂದೇ ಒಂದ್ ದಿನ ಇವತ್ತು ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿಲ್ಲ ಅಂತಂದ್ರೆ.
ನಾನು ಇದು ಹೆಚ್ಚುವರಿಯಾಗಿ ಪ್ರಭಾರ ಸ್ವಲ್ಪ ತೆಗೆದುಕೊಂಡು ಒಂದು ಹದಿನೈದು ದಿನ ಆಗಿತ್ತು. ಹೀಗಾಗಿ ನೀರಿಂದ ಅಷ್ಟೊಂದು ಅಂದರೆ ಸಮಸ್ಯೆ ನಮ್ಗೆ ಸ್ವಲ್ಪ ಅರ್ಥ ಆಗಿದ್ದಿಲ್ಲ. ಇದು ಸಿಬ್ಬಂದಿಗಳಿಗೆ ಎಲ್ಲ ನಾವು ಕೇಳಿಕೊಂಡು ಅದನ್ನು ಪರಿಹಾರಕ್ಕೆ ನಾವು ಇದು ವಿನಂತಿ ಮಾಡಿದ್ದೀವಿ ರೀ.